ಕಲಬುರಗಿ ಜಿಲ್ಲಾದ್ಯಂತ ಅತಿ ಹೆಚ್ಚು ಮಳೆ ಬಂದಿರೋದ್ರಿಂದ, ಅತಿವೃಷ್ಟಿಯಿಂದ ಮುಂಗಾರು ಬೆಳೆ ಆಗಿರುವಂಥದ್ದು ತೊಗರಿ ಆಗಲಿ, ಹತ್ತಿ ಆಗಲಿ, ಇವತ್ತು ನಾವು ಕಣ್ಣೆದುರು ನೋಡ್ತಕ್ಕಂಥ ವಿಷಯ ಏನಪ್ಪ ಅಂದರೆ, ನೋಡ್ರಿ, ಇವತ್ತು ಹತ್ತಿ ಯಾವ ರೀತಿಯಾಗಿದೆ. ಇವತ್ತು ರೈತರಿಗೆ ಒಂದು ಏನೋ ಮುಂಗಾರು ನಮಗೆ ಮಳೆ ಒಳ್ಳೆಯ ರೀತಿಯಿಂದ ಮಳೆ ಆಗಿದೆ, ಏನೋ ಬೆಳೆ ಸಿಗ್ತದೆ ಅಂತೇಳಿ ರೈತರು ಬಹಳ ಖುಷಿಯಾಗಿದ್ದರು. ಆದರೆ ಮುಂಗಾರು ಮಳೆ ಅತಿ ಹೆಚ್ಚು ಮಳೆ ಬಂದ್ರಿಂದ ಅತಿವೃಷ್ಟಿಯಾಗಿ ಇವತ್ತು ಪೂರಾ ಹತ್ತಿ ಗಿಡ ಪೂರಾ ಬೇರು ಸಮೇತ ಕೊಳ್ತು ಹೋಗಿದೆ. ಪೂರಾ ಪೂರಾ ಬೇರು ಸಮೇತ ಕೊಳ್ತೋಗಿದೆ. ಒಂದು ಹತ್ತಿ ಗಿಡಕ್ಕೆ ಒಂದು ಹತ್ತಿ ಮಾತ್ರ ಆಗಿದೆ ಪೂರಾ. ಅದನ್ನು ಕೂಡ ಪೂರಾ ನೋಡಿ ಯಾವ ಸಿಸ್ಟಮ್ ಆಗಿದೆ, ಈ ರೀತಿಯಾಗಿದೆ. ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಈಗಾಗಲೇ ನಾವು ಮನವಿ ಪತ್ರ ಕೊಟ್ಟಿದ್ದೀವಿ. Karnataka ರಾಜ್ಯ Raithasangha ಹಾಗೂ ಹಸಿರು ಸೇನೆ ಶ್ರೀ ಕೋಡಿ ಚಂದ್ರಶೇಖರ್ ಅವರ ಬಣದ ವತಿಯಿಂದ ಈಗಾಗಲೇ ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆಗಿರುವಂಥ ಬಸವಗೌಡ ಬಿರೇದಾರ್ ಅವರು, ಅದೇ ರೀತಿ ನಮ್ಮ ತಾಲೂಕಿನ ಅಧ್ಯಕ್ಷರಾಗಿರುವಂಥ ಜಗದೀಶ್ ಕಡ್ಲಿ ಅವರು, ಅದೇ ರೀತಿ ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾಗಿರುವಂಥ ಶಿವಸ್ವಾಮಿ, ಅದೇ ರೀತಿ ಇನ್ನೊಬ್ಬರಾಗಿರುವಂಥ ಜಿಲ್ಲಾ ಉಪಾಧ್ಯಕ್ಷರು ವಿಠಲ ಮಾಕಗೌಡರು, ನಾವೆಲ್ಲರೂ ಇವತ್ತು ಜಿಲ್ಲಾ ಅಧ್ಯಕ್ಷರಿಗೆ ಮನವಿ ಕೊಟ್ಟಿದ್ದೀವಿ. ಮಾನ್ಯ ತಹಸೀಲ್ದಾರ್ಗೆ, ಇಡೀ ಕಲಬುರಗಿ ಜಿಲ್ಲಾದ ತಹಸೀಲ್ದಾರ್ಗಳಿಗೂ ಕೂಡ ಎಲ್ಲ ತಾಲೂಕಿನಲ್ಲಿ ತಹಸೀಲ್ದಾರ್ ಮನವಿ ಕೊಟ್ಟಿದ್ವಿ. ಮಾನ್ಯ CM Siddaramaiah ಸಾಹೇಬರು ಕೂಡ 17ನೇ ತಾರೀಕು ಏನು ಕಲ್ಯಾಣ Karnataka ಉತ್ಸವಕ್ಕೆ ಏನು ಬಂದಿದ್ದರು, ಅವಾಗೂ ಕೂಡ ನಾವು ಮನವಿ ಕೊಟ್ಟಿದ್ವಿ. ಆದರೆ ಸಿದ್ದರಾಮಯ್ಯ ಸಾಹೇಬರು ಏನೋ ಹೋದ ತಕ್ಷಣ ರೈತರು ಖುಷಿಯಲ್ಲಿದ್ದರು, ಏನೋ ಬಂದಿದ್ದಾರೆ, ಬೆಳೆ ಇವತ್ತು ಪ್ರತಾಪದ ಏರಿಯಾದ ಸರ್ಕಲ್ನಲ್ಲಿ ಬೆಳೆ ವೀಕ್ಷಣೆ ಮಾಡಿದ್ದಾರೆ. ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, DC ಅವರು, ಎಲ್ಲ ಅಧಿಕಾರಿಗಳು, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಸಾಹೇಬರು ಎಲ್ಲರೂ ಬೆಳೆ ನೋಡಿ ಹೋಗಿದ್ದಾರೆ. ರೈತರಿಗೆ ಏನೋ ಕಣ್ಣು ಒರೆಸ್ತಾರೆ, ಕಣ್ಣೀರು ಒರೆಸುವಂಥ ಕೆಲಸ ಮಾಡ್ತಾರೆ ಅಂತ ಹೇಳಿ ನಾವು ಎಲ್ಲರೂ ಭಾಳ ಖುಷಿಯಲ್ಲಿದ್ದೀವಿ. ಇನ್ನೂ ಇವತ್ತು ಸೆಪ್ಟೆಂಬರ್ 23, 24 ತಾರೀಕು ಬರ್ತಾ ಇದೆ. ಇನ್ನಾದರೂ ಕೂಡ ರಾಜ್ಯ ಸರ್ಕಾರ ರೈತರಿಗೆ ಪರಿಹಾರ ಘೋಷಣೆ ಮಾಡ್ತಾ ಇಲ್ಲ. ಹಾಗಾಗಿ ಮಾನ್ಯ ಶಾಸಕರು ಎಲ್ಲರೂ ಇವತ್ತು ತಾಲೂಕಿನ ಉಸ್ತುವಾರಿ ಮಿನಿಸ್ಟ್ರು ಎಲ್ಲರೂ ಕೂಡಿ CM ಅವರಿಗೆ ಒಂದು ಒತ್ತಡ ಹೇರಿ ಕೂಡಲೇ ರೈತರಿಗೆ ಕಣ್ಣು ಒರೆಸುವಂಥ ಕೆಲಸ, ನೀವು ಏನಾದರೂ ರೈತರ ಪರವಾಗಿ ಇರುವಂಥ ಸರ್ಕಾರ ಆಗಿದ್ದೀಯಾದರೆ, ರೈತರ ಪರವಾಗಿ ನೀವು ಏನಾದರೂ ಎಳ್ಳಷ್ಟು ನೀವು ಏನಾದರೂ ಕಾಳಜಿ ವಹಿಸುವಂಥದ್ದು ನಿಮ್ಮ ಮನಸ್ಸಿನಲ್ಲಿ ಇದ್ದರೆ ಕೂಡಲೇ ರೈತರ ಕಣ್ಣು ಒರೆಸುವಂಥ ಕೆಲಸ. ಮಾನ್ಯ ಇವತ್ತು ನಮ್ಮ ಇಡೀ ಕಲಬುರಗಿ ಜಿಲ್ಲಾ ಶಾಸಕರುಗಳು ಮತ್ತು ರಾಜ್ಯ ಇದು ನಮ್ಮ ಜಿಲ್ಲೆ ಉಸ್ತುವಾರಿ ಮಂತ್ರಿಗಳಾಗಿರುವಂಥ ಪ್ರಿಯಾಂಕ್ ಖರ್ಗೆ ಅವರು, ನಾವು ವಿನಂತಿ ನಿಮ್ಗೆ ಏನಪ್ಪ ಅಂದರೆ, ನಾವು ಇಷ್ಟು ದಿನ ತಾಳಿದ್ದೀವಿ, ಇನ್ನು ಮುಂದೆ ತಾಳಂಗಿಲ್ಲ. ಏನಾದರೂ ರೈತರಿಗೆ ನೀವು ಹಿನ್ನಡೆಯನ್ನು ವಹಿಸ್ತಾ ಇದ್ದರೆ ರೈತರು ಎಲ್ಲರೂ ಒಗ್ಗಟ್ಟಾಗಿ ಇಡೀ ನಿಮ್ಮ ಶಾಸಕರುಗಳ ಮನೆಗೆ ಮುತ್ತಿಗೆ ಹಾಕುವಂಥ ಕೆಲಸ ಮಾಡ್ತೀವಿ. ಇಡೀ ನಿಮ್ಮ ಉಸ್ತುವಾರಿ ಪ್ರಿಯಾಂಕ್ ಸಾಹೇಬ್ರ ಮನೆ ಮುತ್ತಿಗೆ ಹಾಕುವಂಥ ಕೆಲಸ ಮಾಡುವಂಥ ಕೆಲಸ ರೈತರು ಮಾಡ್ತಾರೆ ಅನ್ನುವಂಥದ್ದು ನಿಮ್ಗೆ ಎಚ್ಚರಿಕೆ ವಿಷಯ ಇವತ್ತು ಹೇಳ್ತಾ ಇದ್ದೀನಿ. ಕೂಡಲೇ CM ಸಾಹೇಬರಿಗೆ ನೀವು ಒತ್ತಡ ಹೇರಿ ಬೇಗ ಪರಿಹಾರ ನೀಡಬೇಕು. ಯಾಕಂದರೆ ಇವತ್ತು ರೈತರು ಸಾಲ ಸೂಲ ಮಾಡಿ ಇವತ್ತು ಏನೋ ಬೆಳೆ ತೆಗಿಬೇಕಂತ, ಮುಂಗಾರು ಬೆಳೆ ನಮಗೇನಾದರೂ ಬರ್ತದೆ ಅಂತೇಳಿ ಖುಷಿಯಿಂದ ಮಾಡಿದ್ದು, ಇವತ್ತು ಸಾಲ ರೈತರು ಬಗೆಹರಿಸಬೇಕಾಗಿದ್ದರೆ ಪರಿಹಾರ ನೀಡಬೇಕು. ಮಾನ್ಯ ಶ್ರೀ ಕೋಡಿಹಳ್ಳಿ ಚಂದ್ರಶೇಖರ್ ಸರ್ ಅವರ ನೇತೃತ್ವದಲ್ಲಿ ನಾವು ಕೂಡ ಬೆಂಗಳೂರಿಗೆ ಹೋಗಿ ರಾಜ್ಯಾಧ್ಯಕ್ಷರಿಗೆ ಮನವಿ ಮಾಡಿಕೊಂಡು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತೊಮ್ಮೆ ಮನವಿ ಸಲ್ಲಿಸುವಂಥ ಕೆಲಸ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಮತ್ತೊಮ್ಮೆ ನಾವು ಪ್ರಯತ್ನ ಮಾಡ್ತೀವಿ. ಅದಕ್ಕೂ ಮುಂಚೆ ರಾಜ್ಯ ಸರ್ಕಾರದವರು ಕೂಡಲೇ ರೈತರಿಗೆ ಪರಿಹಾರ ನೀಡಿಸುವಂಥ ಕೆಲಸ ಮಾಡಬೇಕು. ತಮ್ಮಲ್ಲಿ ಇಡೀ ತಾಲೂಕಿನ ಶಾಸಕಗಳಿಗೆ ಹಾಗೂ ತಾಲೂಕಿನ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಿಗೆ ತಮ್ಮಲ್ಲಿ ವಿನಂತಿ ಏನಪ್ಪ ಅಂದರೆ, ರೈತರ ಕಷ್ಟಕ್ಕೆ ತಾವು ಸ್ಪಂದಿಸದಿದ್ದರೆ ನೀವು ಯಾವ ಹಳ್ಳಿಯಲ್ಲಿ ಬರಲಿ, ಯಾವ ತಾಲೂಕಿನಲ್ಲಿ ಬಂದರೆ ನಿಮಗೆ ಶಾಸಕರಿಗೆ ಕೂಡ ಗೆರವು ಹಾಕುವಂಥ ಕೆಲಸ ನಾವು ಸಂಘಟನೆಯಿಂದ ಮಾಡ್ತೀವಿ ಅನ್ನೋಂಥದ್ದು ಎಚ್ಚರಿಕೆಯ ಮಾತು ಹೇಳ್ತಾ ಇದ್ದೀನಿ.
ಆ ನೋವು ಈ ನೋವು ಅಂತ ಆಸ್ಪತ್ರೆಗಾಗಿ ಅಲೆದಾಡ್ತಿದ್ದೀರಾ? ವಿಪರೀತ ಖರ್ಚು ಮಾಡಿ ಚಿಂತೆ ಮಾಡ್ತಿದ್ದೀರಾ? ಚಿಂತೆ ಯಾಕೆ? ಜಗದಾಳಕ್ಕೆ ಬನ್ನಿ. ಸುಶೀಲಾದೇವಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ಯಾವುದೇ ಆಪರೇಷನ್ ಇಲ್ಲದೆ ನಿಮ್ಮ ಎಲ್ಲಾ ಕಾಯಿಲೆಗೂ 100% ಚಿಕಿತ್ಸೆ ಪಕ್ಕಾ. ಲಕ್ವಾ, kidney, liver cirrhosis, cancer, thyroid, migraine, ಬೊಜ್ಜು, ಶುಗರ್, ಬಿಪಿ, ನಶಾ ಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮ ರೋಗಗಳಿಗೂ ಇಲ್ಲಿದೆ ರಾಮಬಾಣ. ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಕ್ಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ, ಮಡ್ ಥೆರಪಿ ಸೇರಿದಂತೆ ಮುಂತಾದ ಚಿಕಿತ್ಸೆಗಳು ಲಭ್ಯವಿದೆ. ಇಲ್ಲೇ ಉಳಿದುಕೊಂಡು ಚಿಕಿತ್ಸೆ ಪಡೆಯುವವರಿಗೆ ಊಟ ವಸತಿಯೊಂದಿಗೆ 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಬನ್ನಿ, ಚಿಕಿತ್ಸೆ ಪಡೆದು ಗುಣಮುಖರಾಗಿ ಹೋಗಿ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.